ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶನಿವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸಚ್ಚು ಇವತ್ತೇನೋ ಗೊತ್ತಿಲ್ಲ, ರಾತ್ರಿ ಕೂಡ ಬೇಗ ಮಲ್ಕೊಂಡಿದ್ದ, ಒಂದು 8:30 9 ಗಂಟೆಗೆಲ್ಲ ಮಲಗಿಬಿಟ್ಟಿದ್ದ. ಇವತ್ತು ಪರವಾಗಿಲ್ಲ, ಇನ್ನು 8 ಗಂಟೆ 8:30 ಆದರೂ ಕೂಡ ಅವನು ಎದ್ದೇ ಇರಲಿಲ್ಲ. ನಾನು ಕೂಡ ಎದ್ದೇಳ್ತಿದ್ದ ಹಾಗೇ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಟೆಗಳನ್ನ ನೀಟಾಗಿ ಅಲ್ಲಲ್ಲೇ ಒದ್ರಬಿಟ್ಟು ಇವತ್ತು ನಾನು ಆ್ಯಕ್ಚುಲಿ ಎಲ್ಲೂ ನೋಡಿರಲಿಲ್ಲ ಈ ಟಿಪ್ಸ್ನ, ನಿಮಗೆ ಯಾವುದೋ ವಿಡಿಯೋ ನೋಡ್ತಾ ಇದ್ದೆ, ಈ ಟಿಪ್ಸ್ ನನಗೂ ಕೂಡ ಇಷ್ಟ ಆಯಿತು, ಹಾಗಾಗಿ ನಾನು ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬಟ್ಟೆಗಳೆಲ್ಲ ನೀಟಾಗಿ ಒದ್ರಿ, ಡಸ್ಟು ಅಥವಾ ಕೂದಲು ಕಸ ಏನಾದರೂ ಇತ್ತು ಅಂತಂದರೆ ನೀಟಾಗಿ ಇವಾಗಲೇ ಒದ್ರಿಬಿಟ್ಟು ಹಾಕೋದ್ರಿಂದ ಆ ಡಸ್ಟು ಕಸಗಳೇನಿದ್ರು ಅಲ್ಲಿ ಕೆಳಗಡೆ ನಾನು ಜಗ್ಗಿಟ್ಟಿದ್ದೀನಿ ನೋಡಿ, ಅದರ ಹತ್ರ ಒಂದು ಇಲ್ಲ ಇಲ್ಲ ಈ ಕಡೆಗೆ ಅಲ್ಲಿ ಬಾಕ್ಸ್ ಥರ ಕಾಣಿಸ್ತಿದೆ ನೋಡಿ, ಅದರಲ್ಲಿ ಡಸ್ಟೆಲ್ಲ ಸ್ಟೋರ್ ಆಗಿ ಬರುತ್ತೆ ನಾವು ಅದನ್ನು ಓಪನ್ ಮಾಡಿದಾಗ. ಆ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಹಾಕೋಕ್ಕೆ ಮುಂಚಿತವಾಗ್ಲೇ ಒದ್ರಿಬಿಟ್ಟು ಕ್ಲೀನ್ ಮಾಡಿ ಹಾಕಿದ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು ನಾನು ಇವತ್ತು ಆ ಟಿಪ್ಸ್ನ ಫಾಲೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚಿತವಾಗಿ ಆ್ಯಕ್ಚುಲಿ ಯಾವಾಗಲೂ ಕೂಡ ಬಟ್ಟೆಗಳನ್ನ
ಮಷಿನ್ಗೆ ಹಾಕೋಕ್ಕೂ ಮುಂಚಿತವಾಗಿ ಅಂದರೆ 2 ಅವರ್ಸ್ ಮುಂಚಿತವಾಗಿ ನೆನೆಸ್ಬಿಟ್ಟು ಆಮೇಲೆ ಮಷಿನ್ಗೆ ಹಾಕೋದ್ರಿಂದ ಮಷೀನು ಇನ್ನೂ ಜಾಸ್ತಿ ದಿನ ಬಾಳಿಕೆ ಬರುತ್ತೆ, ಜೊತೆಗೆ ಮಷಿನ್ಗೂ ಒಳೀತು ಅಂತ ಹೇಳ್ಬೋದು. ಈ ಥರ ಕೂಡ ಮಾಡಬೇಕಾಗತ್ತೆ. ಆದರೆ ನಾನಿವತ್ತು ಆ್ಯಕ್ಚುಲಿ ಯಾವಾಗಲೂ ನೆನೆಸ್ಬಿಟ್ಟೆ ಆಗೋದು, ಇವತ್ತು ಮಾತ್ರ ನಾನು ನೆನೆಸ್ಬಿಟ್ಟು ಹಾಕಲಿಲ್ಲ. ಯಾಕಂದರೆ ಅಷ್ಟು ಕೊಳೆ ಬಟ್ಟೆ ಯಾವುದೂ ಇರಲಿಲ್ಲ. ಕೊಳೆ ಬಟ್ಟೆ ಇರಲಿ ಇಲ್ಲದೇ ಇರಲಿ, ಕೊಳೆ ಬಟ್ಟೆ ಅಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ನೆನೆಸ್ಬಿಟ್ಟು ಹಾಕಬೇಕು. ಆದರೆ ನಾನು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ನೆನ್ಸೋಕ್ಕೆ ಹೋಗಲಿಲ್ಲ. ನೆಕ್ಸ್ಟಿಂದ ನಾನು ಅದು ಫಾಲೋ ಮಾಡಬೇಕು. ಅದನ್ನು ಮುಗಿದ ನಂತರ ನಾನು ಮನೆ ಕಸ ಎಲ್ಲ ಗುಡಿಸ್ಕೊತಾ ಇದ್ದೆ ಫ್ರೆಂಡ್ಸ್. ನಾನೊಬ್ರದ್ದು ನೈಜ ಕಥೆಯನ್ನು ಹೇಳಬೇಕು. ನೈಜ ಅಂದರೆ ಇವಾಗ ರೀಸೆಂಟಾಗೇ ಇವಾಗ ಒಂದು 15 ವರ್ಷದಿಂದ ಅವ್ರು ಮಾಡಿದಂಥದ್ದು ವಿಚಾರಗಳನ್ನ ನಿಮ್ಗೆ ಹೇಳ್ತೀನಿ. ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಈ ಸ್ಟೋರಿ ನನಗೆ ತುಂಬ ಇಷ್ಟ ಆಯಿತು, ಇನ್ಸ್ಪೈರ್ ಅಂತ ಕೂಡ ಅನ್ನಿಸ್ತು, ಹಾಗಾಗಿ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅವರು 2010ರಲ್ಲಿ ಮದುವೆ ಆಗ್ತಾರೆ. ಹುಡುಗ ಬಂದು ಸಾಫ್ಟ್ವೇರ್ ಇಂಜಿನಿಯರು, ಹುಡುಗಿ ಬಂದು ಅವರು ಒಂದು BCom ಮಾಡ್ಕೊಂಡಿರ್ತಾರೆ. ಹುಡುಗಿ ಸಂಪೂರ್ಣವಾಗಿ ಮನೆಯಲ್ಲಿ ಹೌಸ್ ವೈಫ್ ಆಗಿ ಗೃಹಿಣಿ ಆಗಿರೋದಕ್ಕೆ ಇಷ್ಟಪಡ್ತಾರೆ. ಅವ್ರ ಹುಡುಗ ಹೇಗಿದ್ರು ಸಾಫ್ಟ್ವೇರ್ ಇಂಜಿನಿಯರ್ ಅಲ್ವಾ, ವರ್ಕ್ ಮಾಡ್ತಿರ್ತಾರೆ. ಅವ್ರ ಮನೆಯಲ್ಲಿ ಗ್ರ್ಯಾಂಡಾಗಿ ಮದುವೆ ಮಾಡಬೇಕಿಬ್ರಿಗೂ ಅಂತೇಳ್ಬಿಟ್ಟು ಪ್ಲಾನ್ ಮಾಡ್ಕೋತಾರೆ. ಆದರೆ ಇವ್ರು ಹುಡುಗ ಹುಡುಗಿ ಏನು ಮಾತಾಡ್ಕೋತಾರೆ ಅಂದರೆ, ನಮಗೆ ಗ್ರ್ಯಾಂಡಾಗಿ ಅದ್ದೂರಿಯಾಗಿ ಮದುವೆ ಬೇಡ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಮದುವೆ ಮಾಡಿಕೊಂಡು ಜಸ್ಟ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡ್ಕೊತಾರೆ. ಮದುವೆ ಮಾಡ್ಕೊಂಡಾದ ನಂತರ ಇವ್ರ ಮದುವೆಗೆ ಅಂತ ಇಟ್ಟಿದಂಥ ಖರ್ಚಿನ ಅಮೌಂಟ್ ಇತ್ತಲ್ವ, ಅದೇ ಅಮೌಂಟ್ನ ತೊಗೊಂಡವರು ಒಂದು ಫ್ಲಾಟ್ನ ಖರೀದಿ ಮಾಡ್ತಾರೆ. ಆ ಫ್ಲಾಟ್ ಏನು ಹೈಫೈಯಾಗಿ ದುಬಾರಿಯಾಗಿ ಫುಲ್ಲು ಸ್ಟೈಲಿಶ್ ಚೆನ್ನಾಗಿರೋ ಥರ ಆ ಥರದ್ರಲ್ಲಿ ಅವ್ರು ಹೋಗಿ ಖರೀದಿ ಮಾಡೋದಿಲ್ಲ. ಸಾಮಾನ್ಯವಾಗಿ ನಾವೆಲ್ಲ ಹೇಗೆ ಒಂದು ನಾರ್ಮಲ್ ಮನೆ, ಒಂದು ಲೀಸು, ಒಂದು ರೆಂಟೆಡ್ ಹೌಸು ಆ ಥರ ಇರ್ತೀವಿ, ಆ ಥರ ಒಂದು ಫ್ಲಾಟ್ನ ಸಾಮಾನ್ಯವಾಗಿರೋದನ್ನು ಖರೀದಿ ಮಾಡ್ತಾರೆ. ಅದು ಅಷ್ಟು ಮಾಡಿಕೊಂಡು ಹಿಂಗೆ ಸ್ವಲ್ಪ ದಿನ ಕಳೀತಾ ಇದ್ದಾಗೆ ಇವರು ಗೃಹಿಣಿಯಾಗಿ ಮನೆಯಲ್ಲೇ ಇರ್ತಾರೆ, ಇವರು ವರ್ಕ್ ಮಾಡ್ತಿರ್ತಾರೆ ಅವ್ರ ಯಜಮಾನರು. ಹಿಂಗೆ ಮಾಡ್ತಾ ಮಾಡ್ತಾ ಒಂದು ದಿನ 60-40 ಸೈಟ್ನ ತೊಗೋತಾರೆ ಅವರು, ಆಯಿತಾ. ಸೈಟ್ ತೊಗೊಂಡು ಅವಾಗ ಜನರು ಅನ್ಕೋತಾರೆ, ಅವ್ರ ರಿಲೇಟಿವ್ಸ್ ಎಲ್ಲ ಮಾತಾಡ್ಕೋತಾರಂತೆ, ಹೇ ಇವರು ಮದುವೆನೂ ಸಿಂಪಲಾಗಿ ಮಾಡಿಕೊಂಡ್ರು, ಅದೇ ದುಡ್ಡಲ್ಲಿ ಫ್ಲಾಟ್ ಖರೀದಿ ಮಾಡಿದ್ರು, ನೆಕ್ಸ್ಟ್ ಅಂತೂ ಒಂದು ಒಳ್ಳೆ ಡೂಪ್ಲೆಕ್ಸ್ ಮನೆ ಕಟ್ತಾರಪ್ಪ ಅಂತ ಅವ್ರು ಅನ್ಕೋತಾರೆ. ಬಟ್ ಇವರು ಗಂಡ ಹೆಂಡತಿ ಆ ಥರ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಅದೇ 60-40 ಸೈಟಲ್ಲಿ ಒಂದು 7-7 ಮನೆಗಳು ಬರೋ ಥರ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡಿಸ್ಕೋತಾರೆ. ಹೀಗೆ ಒಂದೆರಡು ವರ್ಷ 3 ವರ್ಷ ಕಳೆಯುತ್ತೆ. ಅವ್ರ ಮದುವೆ ಆಗಿ 3 ವರ್ಷಕ್ಕೆ ಅವ್ರಿಗೊಂದು ಗಂಡು ಮಗು ಕೂಡ ಆಗುತ್ತೆ. ಅದಾದ ನಂತರ ಮತ್ತೆ ಇವರು ಒಂದು 60-40 ಸೈಟ್ನ ತಗೋತಾರೆ, ಆಯಿತಾ. ಮತ್ತು ಇವಾಗ ಏನು ಅನ್ಕೋತಾರೆ ಅವ್ರ ರಿಲೇಟಿವ್ಸ್ ಎಲ್ಲ ಅಂತಂದರೆ, ಇಲ್ಲಪ್ಪ ಈಗ ಮೋಸ್ಟ್ಲಿ ಪಕ್ಕ ಕಟ್ಕೋತಾರೆ, ಹೆಂಗೋ ಫ್ಲ್ಯಾಟ್ ಇದೆ, ಒಂದು ಬಿಲ್ಡಿಂಗ್ ಕೂಡ ಇದೆ, ಈಗಾದರೂ ಇವರು ಸ್ವಂತ ಮನೆ ಕಟ್ಕೊಂಡು ಒಂದು ಒಳ್ಳೆ ಡೂಪ್ಲೆಕ್ಸ್ ಚೆನ್ನಾಗಿರೋದು ಮನೆ ಕಟ್ಕೋತಾರೆ ಅಂತ ಮಾತಾಡ್ಕೋತಾರೆ. ಆದರೆ ಗಂಡ ಹೆಂಡತಿ ಮತ್ತೆ ಕೂಡ ಅವರು ಫಸ್ಟು ಬಿಲ್ಡಿಂಗ್ ಏನು ಕನ್ಸ್ಟ್ರಕ್ಷನ್ ಮಾಡಿಸಿದ್ರಲ್ಲ ಅದೇ ಥರ ಇದನ್ನು ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೋತಾರೆ, ಬಾಡಿಗೆಗೆ ಬಿಟ್ಕೋತಾರೆ. ಆ ಬಿಲ್ಡಿಂಗು ಕೂಡ ಬಾಡಿಗೆಗೆ ಬಿಟ್ಟಿದ್ರು, ಈ ಬಿಲ್ಡಿಂಗು ಕೂಡ ಬಾಡಿಗೆಗೆ ಬಿಟ್ಕೋತಾರೆ. ಆದರೆ ಅವರು ಫಸ್ಟು ಇದ್ದಂತಹ ಫ್ಲಾಟ್ನ ಯಾರಿಗೂ ಮಾರೋದಿಲ್ಲ ಅಥವಾ ಬಿಟ್ಟು ಇನ್ನೊಂದು ಹೊಸ ಮನೆ ಕಟ್ಟಿದ್ವಿ ಅಂತ ಕೂಡ ಶಿಫ್ಟ್ ಆಗೋಲ್ಲ, ಅದೇ ಮನೆಯಲ್ಲಿ ಕಂಟಿನ್ಯೂ ಆಗ್ತಿರ್ತಾರೆ. ಹೀಗೆ ಸ್ವಲ್ಪ ದಿನದ ಮಟ್ಟಿಗೆ ಹೀಗೆ ನಡೀತಾ ಇರುತ್ತೆ ಅವರ ಜೀವನ. ಹೀಗೆ ನಡೀತಿದ್ದಾಗೆ ಇನ್ನೊಂದಷ್ಟು ದುಡ್ಡು ಕಾಸನ್ನ ಕೂಡಿಟ್ಟು ಅಷ್ಟರಲ್ಲೇ ಸೇವಿಂಗ್ಸ್ ಮಾಡಿರ್ತಾರಲ್ವ, 2 ಬಿಲ್ಡಿಂಗಿದು ಬಾಡಿಗೆಗಳು ಕೂಡ ಬರ್ತಾ ಇರುತ್ತೆ, ಇವ್ರದ್ದು ಕೂಡ ಒಂದು ಸೇವಿಂಗ್ಸ್ ಅಂತ ಇರುತ್ತೆ. ಇವ್ರು ಮಾತ್ರ ಹೌಸ್ ವೈಫೇ ಹಾಕಿರ್ತಾರೆ, ಆಯಿತಾ. ಹೀಗೆ ಹೋಗ್ತಾ ಮತ್ತೆ ಇನ್ನೂ ಒಂದು 60-40 ಸೈಡ್ನ ಖರೀದಿ ಮಾಡ್ತಾರೆ ಇವರು, ಆಯಿತಾ. ಖರೀದಿ ಮಾಡಿದ್ರು ಈಗಲೂ ಕೂಡ ರಿಲೇಟಿವ್ಸ್ ಅದೇ ಅನ್ಕೋತಾರೆ. ಏನು ಅನ್ಕೋತಾರೆ, ಈಗಿಲ್ಲ ಈ ಸರಿ ಅಂತೂ ಮಾಡ್ಕೋತಾರೆ ಅನಿಸುತ್ತೆ ಮನೆನ, ಯಾಕಂದರೆ 2 ಬಿಲ್ಡಿಂಗ್ ಇದೆ, ಒಂದು ಫ್ಲಾಟ್ ಇದೆ, ಈಗ ಇವ್ರು ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಮನೆ ಮಾಡಿಕೊಂಡು ಹೋಗ್ಬಿಡು, ಬೇರೆ ಮನೆಗೆ ಶಿಫ್ಟ್ ಆಗ್ತಾರೆ, ಮಾಡ್ಕೋತಾರೆ ಅಂತ ಅನ್ಕೋತಾರೆ. ಆದರೆ ಆ್ಯಸ್ ಯೂಶ್ವಲ್ ಮತ್ತೆ ಅವರು ಅದೇ ಕೆಲಸವನ್ನು ಮಾಡ್ತಾರೆ. ಏನು ಮಾಡ್ತಾರೆ, ಆ್ಯಸ್ ಯೂಶ್ವಲ್ ಮತ್ತೆ ಒಂದು 7-8 ಮನೆ ಆಗೋ ಥರ ಮತ್ತೆ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡು ಮತ್ತೆ ಅದರಲ್ಲಿರುವಂತಹ ಟೋಟಲ್ಲು 3 ಬಿಲ್ಡಿಂಗ್ ಆಯ್ತಲ್ವ, 3 ಬಿಲ್ಡಿಂಗಲ್ಲೂ ಇರುವಂತಹ ಎಲ್ಲ ಮನೆಗಳನ್ನು ಕೂಡ ಬಾಡಿಗೆಗೇ ಬಿಟ್ಕೋತಾರೆ. ಆವಾಗ ಏನು ಅನ್ಕೋತಾರೆ ಅಂದರೆ ಮತ್ತು ನೆಕ್ಸ್ಟ್ ಅವರು ಪ್ಲಾನ್ ಮಾಡೋದಿಲ್ಲ. ನಾನು ಹೇಳ್ದಾಗ ಯಾವಾಗಲೇ ಇವರು ಮದುವೆ ಆಗಿದ್ದು 2010ರಲ್ಲಿ ಮದುವೆ ಆಗ್ತಾರೆ, ಈಗ 2025 ಆಯಿತಾ. 15 ವರ್ಷದಲ್ಲಿ ಇವರು 3 ಬಿಲ್ಡಿಂಗನ್ನು ಕನ್ಸ್ಟ್ರಕ್ಷನ್ ಮಾಡ್ಕೋತಾರೆ. 3 ಬಿಲ್ಡಿಂಗನ್ನು ಕನ್ಸ್ಟ್ರಕ್ಷನ್ ಮಾಡಿ ಎಲ್ಲ ಮನೆಗಳು 7-7 ಮನೆ 8-8 ಮನೆ ಇರುತ್ತೆ. ತಿಂಗಳಿಗೆ 1 ಲಕ್ಷಕ್ಕೂ ಅಧಿಕವಾಗಿ ಒಂದು ಬಾಡಿಗೆ ಅಂತಹ ಹಣ ಬರ್ತಾ ಇರುತ್ತೆ ಅವರಿಗೆ. ಅವರು ಗೃಹಿಣಿಯಾಗೇ ಇರ್ತಾರೆ, ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾರೆ. ನಾಳೆ ದಿನ ಇವ್ರಿಗೆ ಕೆಲಸ ಹೋದರೂ ಕೂಡ ಇವರು ಚಿಂತೆ ಮಾಡೋ ಅಗತ್ಯ ಇರೋದಿಲ್ಲ. ಯಾಕಂದರೆ ಇವ್ರದ್ದೇ ಆದಂತಹ ಒಂದಿಷ್ಟು ಸೇವಿಂಗ್ಸ್, ಇವ್ರು ಮಾಡಿರುವಂತಹ ಕೆಲಸ ಕಾರ್ಯಗಳಿರುತ್ತೆ, ಇದರಿಂದ ಇವ್ರ ಜೀವನ ನಡ್ಕೊಂಡು ಹೋಗುತ್ತೆ. ನೋಡಿ ಫ್ರೆಂಡ್ಸ್, 2010ರಲ್ಲಿ ಮದುವೆ ಆಗ್ತಾರೆ, 2025ರಷ್ಟೊತ್ತಿಗೆ ಇಷ್ಟೊಂದು ಕೆಲಸ ಕಾರ್ಯಗಳನ್ನ ಮುಗಿಸ್ಕೋತಾರೆ, ಇಷ್ಟೊಂದು ಸಂಪಾದನೆಯನ್ನು ಮಾಡ್ತಾರೆ. ಅದು ಹೇಗೆ ಅಂತೀರಾ? ಅಲ್ಲಿ ಏನು ಗಂಡ ಹೆಂಡತಿ ಇಬ್ಬರು ದುಡಿತಾ ಇದ್ದಾರೆ ಆ ಥರದ್ದೆಲ್ಲ ಏನೂ ಇಲ್ಲ. ಅವ್ರ ಯಜಮಾನರು ದುಡ್ದಿದ್ರಲ್ಲೇ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಅವರು ಕೂಡಿಟ್ಟಂತಹ ಹಣದಲ್ಲಿ ಇಷ್ಟೆಲ್ಲ ವ್ಯವಹಾರಿಕವಾಗಿ ಕೆಲಸ ಕಾರ್ಯನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಏನು ಹೇಳೋಕೆ ಹೊರಟೆ ಅಂತಂದರೆ, ಕಡಿಮೆ ಸಂಪಾದನೆ ಆಗಿದ್ರೂ ಕೂಡ ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ನಾವು ಶ್ರೀಮಂತರಾಗಿ ಬದುಕ್ಬೋದು, ವ್ಯವಹಾರವನ್ನು ಮಾಡ್ಬೋದು ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಇನ್ನೇನು ಸಾಕಪ್ಪ, ಇನ್ನೇನು ಅವ್ರಿಗೆ ಏನಾದರೂ ಕೆಲಸ ಹೋದರೂ ಕೂಡ ಏನು ಚಿಂತೆ ಇಲ್ಲ. ಯಾಕಂದರೆ ಇವರ ಅರ್ನಿಂಗ್ಸೇ ಚೆನ್ನಾಗಿರುತ್ತಲ್ವ, ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಮೇಲೆ. ಇವಾಗ 5-6 ವರ್ಷದ ಹಿಂದೆ ಅವ್ರು ಇಷ್ಟೆಲ್ಲ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇರ್ತಿದ್ದಲ್ವ, ಆವಾಗಲೇ 1 ಲಕ್ಷಾಂತರ ರೂಪಾಯಿ ಮೇಲೇ ಅವರಿಗೆ ಬಾಡಿಗೆ ಬರ್ತಾ ಇರುತ್ತೆ. ಈಗಂತೂ ಕೆಲಸ ಹೋದರೂ ಕೂಡ ಚಿಂತೆ ಇಲ್ಲ, ಈ ಅರ್ನಿಂಗ್ಸಲ್ಲೇ ನಾವು ಸಾಮಾನ್ಯವಾಗಿ ಆರಾಮಾಗಿ ಜೀವನ ಮಾಡ್ಬೋದು ಅಂತೇಳಿ ಅನ್ಕೋತಾರೆ. ಅವರೇನಾದರೂ ಸ್ಟಾರ್ಟಿಂಗೇನೆ ಆಡಂಬರವಾಗಿ ಮದುವೆ ಮಾಡಿಕೊಂಡು ಸಾಲ ಸೂಲ ಮಾಡಿ ಬಾಡಿಗೆ ಮನೆಗೆ ಹೋಗೋದು, ಲೀಸ್ ಮನೆಗೆ ಹೋಗೋದು, ಅದು ಇದು ಅಂತ ಮಾಡಿದರೆ ಅವರು ಖಂಡಿತವಾಗಿಯೂ ಇಷ್ಟು ಬೇಗ ಈ ಒಂದು ಹಂತವನ್ನು ತಲುಪೋದಕ್ಕೆ ಆಗ್ತಾ ಇಲ್ಲ.
ಈ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಅರ್ಥವಾಗುವಂಥ ಎರಡು ವಿಷಯ ಏನಪ್ಪ ಅಂತಂದರೆ, ನಾವು ಹೇಗೆ ಮದುವೆ ಆಗ್ತೀವಿ ಅನ್ನೋದೆಲ್ಲ ಮುಖ್ಯ, ನಾವು ಹೇಗೆ ಜೊತೆಗೆ ಬದುಕ್ತೀವಿ ಬಾಳ್ತೀವಿ ಅನ್ನೋದು ಮುಖ್ಯ.
ಹಾಗೆ ಕಡಿಮೆ ಸಂಪಾದನೆ ಇದ್ದರೂ ಕೂಡ ನಮ್ಮ ಬುದ್ಧಿವಂತಿಕೆಯಿಂದ ಹೇಗೆ ಶ್ರೀಮಂತರಾಗ್ತೀವಿ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಬೇಕಾದಂತಹ ಅಂಶ ಆಗುತ್ತೆ ಫ್ರೆಂಡ್ಸ್. ಸೊ ಈ ಸ್ಟೋರಿ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ ಸ್ಟೋರಿ ಹೇಳದೆ ಮರೆತೆ ವ್ಲಾಗ್ ಮುಂದುವರ್ಸೋಣ. ಎದ್ದಾಗೇ ಹೇಳ್ದಾಗೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಮನೆ ಕಸ ಹೊಡೆದು ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದೆ, ಪಲ್ಯ ಕೂಡ ರೆಡಿ ಆಗಿತ್ತು. ಕುಂಬಳಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ಚಪಾತಿ ಕೂಡ ಪಟ್ ಪಟ್ ಅಂತ ಒತ್ಕೋತಾ ಇದೆ. ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಪುಟ್ಟ ಕೂಡ ಎದ್ದು ಬಂದ. ಅವನು ಕೂಡ ಲೇಟಾಗಿ ಎದ್ದಿದ್ದರಿಂದ ಹೊಟ್ಟೆ ಹಶ್ವಾಗಿತ್ತಮ್ಮ ಅಂತಂದ ಅವನಿಗೂ ಕೂಡ ಬ್ರಷ್ ಮಾಡಿಸಿ ಅವನಿಗೂ ಕೂಡ ತಿಂಡಿ ಹಾಕೊಟ್ಟೆ. ಅದಾದ ನಂತರ ನಾನು ಕೂಡ ಅವನ ಜೊತೆಗೆ ಜಾಯಿನ್ ಆದೆ ತಿಂಡಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಆ ತಿಂಡಿ ಮುಗಿಸ್ಕೊಂಡು ಅದೇ ಮಗುಗೂ ಕೂಡ ಫ್ರೆಶ್ ಅಪ್ ಮಾಡಿಸಿ, ಜೊತೆಗೆ ಇವತ್ತಿನ ವೆದರ್ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬೆಳಗ್ಗೆನೇ ಮಳೆ ಬರುವಂತಹ ವಾತಾವರಣ ಇದೆ. ಇಲ್ಲಷ್ಟೇ ಅಲ್ಲ, ಊರಲ್ಲೂ ಕೂಡ ಇದೇ ಥರ ವಾತಾವರಣ ಇದೆಯಂತೆ, ಹನಿ ಹನಿ ಕೂಡ ಬೀಳ್ತಾ ಇದೆಯಂತೆ. ಸೊ ಇದಾಗಿತ್ತು ಇವತ್ತಿನ ಕತೆ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. Take care, bye.